Akashvani Madikeri. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಆತ್ಮೀಯ ಕೇಳಿಗರೆ, ನಮ್ಮ ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಸಾಮಾನ್ಯವಾದ ಈ ಶ್ವಾಸಕೋಶದ ಸಮಸ್ಯೆಗಳು ಅಥವಾ ಉಸಿರಾಟದ ಸಮಸ್ಯೆಗಳ ಬಗ್ಗೆ ಮತ್ತು ಅವುಗಳ ನಿವಾರಣೆ ಬಗ್ಗೆ, ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ತೀವ್ರ ನಿಗಾ ಘಟಕದ ತಜ್ಞರಾದಂಥ ಡಾಕ್ಟರ್ ಎಂ ಜ್ಞಾನಮಣಿ ನಾಣಯ್ಯ ಅವರು. ನಮಸ್ಕಾರ ಡಾಕ್ಟರ್ ನಾಣಯ್ಯ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ಶ್ವಾಸಕೋಶ ಅಥವಾ ಉಸಿರಾಟದ ಸಮಸ್ಯೆಗಳು ಯಾವ್ಯಾವು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ? ಹ್ಞೂ ಹ್ಞೂ
ಸಾಮಾನ್ಯವಾಗಿ ಸರ್, ಉಸಿರಾಟದ ಒಂದು ಅಲರ್ಜಿಕ್ asthma ಅಂತ ಹೇಳ್ತೀವಿ. ಅದು ಚಿಕ್ಕ ವಯಸ್ಸಿನಿಂದ ಅಥವಾ ವಂಶ ಪಾರಂಪರ್ಯವಾಗಿ ಬಂದಿರ್ಬೋದು ಅಥವಾ ಮಧ್ಯದಲ್ಲಿ ಶುರುವಾಗಿರ್ಬೋದು.
ಹ್ಞೂ ಹ್ಞೂ
ಕೆಲವು ಅಲರ್ಜಿಗೆ, ಕೆಲವು ಪೊಲ್ಯೂಷನ್ ಇಂಥ ವಸ್ತುಗಳಿಂದ ಒಂದದು.
ಹ್ಞೂ ಹ್ಞೂ ಹಾಂ ಹಾಂ
ಇನ್ನೊಂದು ಸೋಂಕಿನಿಂದ, ಅದು ತಾತ್ಕಾಲಿಕವಾಗಿ ಇರ್ತದೆ. ನಿಮೋನಿಯಾ ಇರ್ಬೋದು, ಸಾಮಾನ್ಯವಾದ ಈಗ ಶ್ವಾಸಕೋಶದ ಸೋಂಕು, ಗಂಟಲು ಇನ್ಫೆಕ್ಷನ್, ಶ್ವಾಸಕೋಶದ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, ಇಂದು ಸೋಂಕು ಅದು ಆಗಿರ್ತದೆ, ನಿಮೋನಿಯಾ ಇಂಥವು.
ಹ್ಞೂ ಗಂಟ್ಲು. ಹ್ಞೂ ಹ್ಞೂ ಹಾಂ ಸೋಂಕು. ಹ್ಞೂ ಹ್ಞೂ
ಇನ್ನೊಂದು ತುಂಬ ಮಾರಕವಾಗಿ
ಹ್ಞೂ
ನಾವು ಹೆಚ್ಚಾಗಿ ವಯಸ್ಸಾದವರಲ್ಲಿ ಕಂಡುಬಂದು ಈಗಿನ ಕಾಲದಲ್ಲಿ ಮಿಡಲ್ ಏಜ್ ಯಂಗ್ಸ್ಟರ್ನಲ್ಲೂ ಬಂದುಬಿಡ್ತದೆ.
ಹ್ಞೂ ಹಾಂ ಮಧ್ಯಮ ವಯಸ್ಕರು. ಹ್ಞೂ
ಅದು COPD ಅಂತ ಹೇಳ್ತೀವಿ.
ಏನು COPD ಅಂದರೆ?
ಅದು ದೀರ್ಘಕಾಲದ ಎದೆ ಕೆಮ್ಮು ಅಂತ ಹೇಳ್ತೀವಿ.
ಓ
ಇದು ದೀರ್ಘಕಾಲ ತೊಂದರೆ ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಸಣ್ಣದಾಗಿರ್ತದೆ, ಆಗಾಗ ಬರ್ತಾ ಇರ್ತದೆ ಬ್ರಾಂಕೈಟಿಸ್ ಅಂತ.
ಹ್ಞೂ
ಮತ್ತು ಅದು ನಿರಂತರವಾಗಿ ಬಾಧಿಸ್ತಾ ಇರ್ತದೆ.
ಹ್ಞೂ COPDಯ ಉದ್ದನೆಯ ಒಂದು ವಿಸ್ತೃತ ರೂಪ ಏನು?
ಅದು ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಲಂಗ್ ಡಿಸೀಸಸ್ ಅಂತ.
ಹಾಂ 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 ಹ್ಞೂ ಹ್ಞೂ
ದೀರ್ಘಕಾಲದ ಈ ಎದೆ ಕೆಮ್ಮು, ಅದಕ್ಕೆ ಸಂಬಂಧಪಟ್ಟ ಅಬ್ಸ್ಟ್ರಕ್ಷನ್ ಇರ್ತದೆ, ಅಂದರೆ ಅಡಚಣೆ, ಉಸಿರಾಡಲಿಕ್ಕೆ ಅಡಚಣೆ ದೀರ್ಘಕಾಲ ಅವಧಿಯವರೆಗೆ ಅದು ಇರ್ತದೆ ಅಂತ ಅರ್ಥ.
ಹ್ಞೂ ಅಡಚಣೆ, ಹ್ಞೂ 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 ಹ್ಞೂ
ಅದನ್ನು ಗುಣಪಡಿಸಲಿಕ್ಕೆ ಆಗೋದಿಲ್ಲ, ಇದ್ದೇ ಇರ್ತದೆ.
ಅದಿದ್ದೇ ಇರುತ್ತೆ. ಹಾಂ ಹಾಂ ಜೀವನ ಪರ್ಯಂತದ ಕಾಯಿಲೆ ಅಂತ.
ಜೀವನ ಪರ್ಯ. ಈ ಬ್ರಾಂಕಿಯಲ್ asthma, ಅಲರ್ಜಿಕ್ asthma ಎಲ್ಲ ಅದಕ್ಕೆ ತಕ್ಕಂಥ ಮೆಡಿಸಿನ್ ತಗೊಂಡ್ರೆ ಸ್ವಲ್ಪ ಕಾಲಾವಧಿ, ಅಂದರೆ ಪುನಃ ಇನ್ನೊಂದು ಅಟ್ಯಾಕ್, ಅಲರ್ಜಿ ಅಟ್ಯಾಕ್ ಬರೋ ತನಕ ಆರಾಮಾಗಿರ್ತಾರೆ.
ಹ್ಞೂ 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 ಹ್ಞೂ
ಪುನಃ ಅಲರ್ಜಿ ಬಂದ ಕೂಡಲೇ ಪುನಃ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹತೋಟಿಯಲ್ಲಿ ನಾರ್ಮಲ್ ಜೀವನ ನಡೆಸ್ಬೋದು.
ಹ್ಞೂ
ಈ COPD ಕಾಯಿಲೆಯವರು ತುಂಬ ತೀವ್ರತೆ ಹಂತದಲ್ಲಿ ನಾರ್ಮಲ್ ಜೀವನ ನಡೆಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ.
ಹ್ಞೂ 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 ಓಹೋ, ಅಂದರೆ ಉಸಿರಾಡೋದೇ ಭಾಳ ಕಷ್ಟ ಆಗ್ಬಿಡುತ್ತೆ.
ಭಾಳ ಕಷ್ಟ. ಅವರ ಮಲಗುವ ಕೋಣೆಯಿಂದ ಟಾಯ್ಲೆಟಿಗೆ ಹೋಗೋದು ಕಷ್ಟ ಆಗುತ್ತೆ,
ಅಷ್ಟು ದೂರ ನಡೆಯೋದಕ್ಕೂ ಕಷ್ಟ, ಕೆಲವೇ ಮೀಟ್ರ್ಗಳಷ್ಟು ಚಲಿಸೋದಕ್ಕೂ ಕಷ್ಟ ಆಗುತ್ತೆ.
ಕೆಲವು ಚಲಿಸೋದು ಕಷ್ಟ ಆಗುತ್ತೆ ಅವರಿಗೆ.
ಹಾಂ ಹಾಂ. ಅಂದರೆ ಈ COPD ಅಂದರೆ ಏನು ಈ ಉಸಿರಾಟದಲ್ಲಿ ಅಡಚಣೆ ಉಂಟಾಗುವಂಥ ಕಾಯಿಲೆ ಇದೆಯಲ್ಲ, ಇದಕ್ಕೆ ಏನು ಕಾರಣಗಳು ಅಂತೀರಿ?
ಹ್ಞೂ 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 ಇದಕ್ಕೆ ಮೇಯ್ನಾಗಿ ಸರ್, ಒಂದು ನಾನು ಆಗಲೇ ಹೇಳಿದಾಗೆ ಅಲರ್ಜಿಕ್ ಬ್ರಾಂಕಿಯಲ್ asthma ಅಥವಾ ಬ್ರಾಂಕಿಯಲ್ asthma, ಅದನ್ನು ಸರಿಯಾಗಿ ಕಂಟ್ರೋಲ್ ಇಟ್ಟುಕೊಳ್ಳದೆ ಹಾಗೆ ಚಿಕಿತ್ಸೆ ಇಲ್ಲದೆ, ಸರಿಯಾದ ಚಿಕಿತ್ಸೆ ಇಲ್ಲದೆ ಹಾಗೆ ಮುಂದುವರೆದ್ರೆ ಈ ಥರ ವಯಸ್ಸಾದಾಗೆ ಈ COPD ಕಾಯಿಲೆಗೆ ಮಾರ್ಪಾಡಾಗುತ್ತೆ ಒಂದು.
ಹ್ಞೂ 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 ಹಾಂ ಓಹೋ. ಹ್ಞೂ.
ಇನ್ನೊಂದು ಸ್ಮೋಕಿಂಗ್ ಅಂದರೆ ಧೂಮಪಾನ, ಅತಿಯಾದ ಧೂಮಪಾನ, ಚಿಕ್ಕ ವಯಸ್ಸಿನಿಂದಲೇ ಧೂಮಪಾನ ವ್ಯಸನಿಯಾಗಿರೋದು ಎರಡು.
ಧೂಮಪಾನ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಪೊಲ್ಯೂಷನ್, ಇಂಡಸ್ಟ್ರೀಸಲ್ಲೆಲ್ಲ ಕೆಲಸ ಮಾಡೋದು, ಅದಕ್ಕೆ ಬೇಕಾದ ಮುಂಜಾಗ್ರತೆ ಕ್ರಮ ತಗೊಳ್ಳೋದಿಲ್ಲ, ಮಾಸ್ಕ್ ಇಂಥವೆಲ್ಲ, ಅಂಥವರಿಗೆಲ್ಲ ಇದು ಬರ್ತದೆ ಸರ್.
ಹ್ಞೂ ಮಾಸ್ಕ್ ಹಾಕ್ಕೊಳ್ಳೋದು. ಹ್ಞೂ. ಓಹೋ! ಅಂದರೆ ಮುಖ್ಯವಾಗಿ ಹವಾಮಾನ ವೈಪರೀತ್ಯದಿಂದಲೂ ಆಗ್ಬೋದಾ?
ಹವಾಮಾನ ವೈಪರೀತ್ಯ ಇದನ್ನು ಉಲ್ಬಣಗೊಳಿಸ್ತದೆ ಈ COPDಯನ್ನು.
ಹಾಂ, COPDಯನ್ನು. ಹ್ಞೂ. ವಾಯು ಮಾಲಿನ್ಯ ಜಾಸ್ತಿ ಮಾಡುತ್ತೆ.
ಬಟ್ ಈಗ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡದಿದ್ದರೂ ಈಗ ಉದಾಹರಣೆಗೆ ದೊಡ್ಡ ಈಗ ಬೆಂಗಳೂರಂಥ ಸಿಟಿಯಲ್ಲಿ ತುಂಬ ಪೊಲ್ಯೂಷನ್, ಏರ್ ಪೊಲ್ಯೂಷನ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ.
ಅಂಥ ಜಾಗದಲ್ಲಿ ಇದು ಕಾಮನ್ ಆಗಿಬಿಡ್ತದೆ.
ಓಹ್! ಹ್ಞೂ
ಫಸ್ಟ್ asthma ಥರ ಬರ್ತದೆ, ಮತ್ತು ಮುಂದುವರೆದು ಬಿಡ್ತದೆ.
ಹ್ಞೂ. ಅಂದರೆ ವಾಯು ಮಾಲಿನ್ಯ
ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇದೆ ನಗರ ಪ್ರದೇಶದಲ್ಲಿ.
ಹೆಚ್ಚಾಗ್ತಾ ಇದೆ ನಮ್ಮ ನಗರ ಪ್ರದೇಶದಲ್ಲಿ.
ಹೌದು,
ಅದು ಈ ಕೈಗಾರಿಕೆಗಳಿಂದನೂ ವಾಯು ಮಾಲಿನ್ಯ ಆಗುತ್ತೆ.
ವಾಯು ಮಾಲಿನ್ಯ.
ಮತ್ತು ಇತ್ತೀಚೆಗೆ ಈ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ.
ಹೌದು,
ಅಲ್ಲಿ ತಂದು ಸುರಿಯುವಂಥ ಈ ಮರಳಿಂದ ಬರುವಂಥ ಧೂಳು,
ಮರಳು, ಧೂಳುಗಳು, ಹೌದು, ಸಿಮೆಂಟು, ಹೌದು ಹೌದು,
ಸಿಮೆಂಟ್‌ದು ಧೂಳು, ಇಂಥವೆಲ್ಲನೂ.
ಇಂಪಾರ್ಟೆಂಟ್. ಇಂಥವೆಲ್ಲ ಇದಕ್ಕೆ ಕಾರಣಗಳಾಗಿರ್ತವೆ. ಮತ್ತು ನಮ್ಮ ಈ ವೆಹಿಕಲ್ಸ್ಗಳು, ಈ ಅದರಿಂದ ಹೊರಹೊಮ್ಮುವ ಹೊಗೆಗಳು, ಇದೆಲ್ಲ ನಮ್ಮ ಶ್ವಾಸಕೋಶದ ನಾಳಗಳನ್ನೆಲ್ಲ ಸಂಕುಚಿತಗೊಳಿಸ್ತದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. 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 ಹ್ಮ್.
ಮತ್ತು ಇನ್ನೊಂದು ಡ್ಯಾಮೇಜ್ ಮಾಡ್ತದೆ, ಪರ್ಮನೆಂಟಾಗಿ ಡ್ಯಾಮೇಜ್.
ಹ್ಮ್. ಹಾಂ, ಹಾಂ, ಹಾಂ.
ಹ್ಞೂ
ಮತ್ತು ಇನ್ನೊಂದು ಡಾಕ್ಟರ್ ನಾಣಯ್ಯ ಅವರೇ, ಒಂದು ವಿಷಯ ಏನಂದರೆ, ಮನೆ ಹೊರಗಿನ ವಾಯು ಮಾಲಿನ್ಯ ಒಂದಾಯಿತು.
ಹ್ಞೂ ಹೌದು ಹೌದು
ಮನೆ ಒಳಗಿನ ವಾಯು ಮಾಲಿನ್ಯ ಇದಕ್ಕೆ ಕಾರಣ ಆಗುತ್ತೆ ಅಂತಾರೆ, ನಿಜನಾ?
ಹೌದು ಹೌದು.
ಹ್ಮ್.
ಈಗ ಮುಂಚಿನ ಕಾಲದಲ್ಲಿ, ಈಗವೂ ಅಷ್ಟೇ, ಕೆಲವು ಹಳ್ಳಿಗಳಲ್ಲಿ ಮತ್ತು ಕೆಲವರು ಸೌದೆ ಉಪಯೋಗಿಸ್ತಾರೆ.
ಹ್ಮ್. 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 ಹೌದೌದು.
ಚಿಕ್ಕ ಮನೆಯಾಗಿ, ಚಿಕ್ಕ ಕೊಠಡಿಯಾಗಿರ್ತದೆ, ಹೊಗೆ ತುಂಬಿರ್ತದೆ.
ಅಡುಗೆ ಮಾಡೋದಕ್ಕೆ. ಹ್ಮ್. ಅಡುಗೆ ಮಾಡುವಾಗ.
ಅಡುಗೆ ಮಾಡುವಾಗ ಇದನ್ನು ಸೇವಿಸಿ, ಆ ಹೊಗೆಯನ್ನು ಸೇವಿಸಿ ಈ ಥರ ಮಹಿಳೆಯರಲ್ಲಿ ಇದು ಬರೋದು ಕಾಮನ್.
ಹಾಂ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಂ,
ಮತ್ತು ಮನೆಯ ಒಳಗಿನ ಧೂಳು.
ಮನೆ ಒಳಗೆ ಇರೋ ಧೂಳು ಜಾಸ್ತಿ ಏನಿರಲ್ಲ, ಅದು ಆಸ್ತಮಕ್ಕೆ ಕಾರಣವಾಗಬಹುದು.
ಹ್ಮ್. ಹ್ಮ್. ಹಾಂ.
ಇನ್ನೊಂದು ಇದೇ ಇವರು ಗಂಡಸರು ಮನೆ ಒಳಗೆ ತುಂಬ ಯಥೇಚ್ಛವಾಗಿ ಧೂಮಪಾನ ಮಾಡುವಾಗ ಇವರಿಗೆ ಬರುವ ಮಕ್ಕಳಿಗೆ ಮತ್ತು ಈ ಹೆಂಗಸರಿಗೆಲ್ಲ ಬರುವ ಚಾನ್ಸಸ್ ಇದೆ.
ಹ್ಮ್. ಧೂಮಪಾನ. ಹಾಂ. ಹ್ಮ್.
ಈಗಿನ ಕಾಲದಲ್ಲಿ ಕೆಲವು ಉನ್ನತ ಮಟ್ಟದ ಸ್ಥಿತಿಯಲ್ಲಿ ಹೆಂಗಸರು ಧೂಮಪಾನ ಮಾಡಿದೆ, ಯಾವುದಕ್ಕೂ ಧೂಮಪಾನ it is the first priority.
ಆ. ಒಳ್ಳೆಯದಲ್ಲ. ಆ, ಅಂದರೆ ಧೂಮಪಾನ ಮಾಡದೇ ಇದ್ದರೂ ಕೂಡ ಧೂಮಪಾನ ಮಾಡುವಂಥರ ಸಹವಾಸದಾಗಿದ್ದಾಗ ಒಂದು ರೀತಿ ಪರೋಕ್ಷವಾದ ಒಂದು ಹೊಗೆ ಕುಡ್ದಂಗೆ ಆಗುತ್ತೆ.
ಹಾಂ, ಒಳ್ಳೆಯದಲ್ಲ. ಹೌದು ಹೌದು ಹೌದು, ಅದು ಡ್ಯಾಮೇಜ್ ಮಾಡ್ತದೆ ಡೆಫಿನೆಟ್ಲಿ.
ಅದು ಭಾಳ ಕೆಟ್ಟದಾಗಿ ತೊಂದರೆ ಉಂಟು ಮಾಡುತ್ತೆ ಅಂತ.
ಹೌದು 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 ಹೌದು. ಅದಕ್ಕಾಗಿ ಈಗ ತುಂಬ ಕೆಲವು ಕಡೆ ಎಲ್ಲ
ಹ್ಮ್.
ನಿರ್ಬಂಧ ಮಾಡಿದ್ದಾರೆ ಸಾರ್ವಜನಿಕ ಪ್ರದೇಶ, ಥಿಯೇಟರ್ಗಳಲ್ಲಿ ಮತ್ತು ಬಸ್ನಲ್ಲಿ.
ಹೌದೌದು. ಸಾರ್ವಜನಿಕ ಪ್ರದೇಶದಲ್ಲಿ. ಹ್ಮ್. ಹೌದೌದು.
ಇಲ್ಲದದು ತುಂಬ ಕಷ್ಟ ಇತ್ತು ಮುಂಚೆ.
ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧಿಸಲಾಗಿದೆ.
ಹೌದು, ನಿಷೇಧಿಸಲಾಗಿದೆ.
ಹ್ಮ್. ಮತ್ತು ನಮ್ಮ ಹಳ್ಳಿಗಳ ಕಡೆ ನಾವು ಒಂದು ಪದ ಕೇಳ್ತಾ ಇರ್ತೀವಿ, ದಮ್ಮು ಬಂದಿದೆ ಅವನಿಗೆ ದಮ್ಮು ಅಂತ.
ಹಾಂ, ಹೌದು ಹೌದು.
ಆ ದಮ್ಗೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ?
ಹಾಂ, ಅದು ಹಳ್ಳಿಗಳಲ್ಲಿ ಇದು ಏನು ಹೇಳ್ತಾರೆ ಅವರಿಗೆ, ಬೀಡಿ ಕೆಮ್ಮು ಅಂತ ಹೇಳ್ತಾರೆ.
ಹ್ಮ್.
ಒಂದು ಪದ ಯೂಸ್ ಮಾಡಿ, ಬೀಡಿ ಕೆಮ್ಮು ಅಂತ.
ಹಾಂ. ಹ್ಮ್. ಹ್ಮ್.
ಈ ಸೇದೋರಿಗೆ ಇದು ಬೆಳಗಿನ ಜಾವ ಇವರಿಗೆ ಕೆಮ್ಮು ಜಾಸ್ತಿ.
ಹ್ಮ್.
ಬೆಳಿಗ್ಗೆ ಎದ್ದು ಕೂಡಲೇ ತುಂಬ ಕೆಮ್ಮುತ್ತಾರೆ, ಹಾಗೆ ತುಂಬ ಕಫ ಬರ್ತದೆ.
ಹ್ಮ್. ಹ್ಮ್. ಹಾಂ, ಹಾಂ.
ಹಾಂ, ಪ್ರಾರಂಭಿಕ ಹಂತದಲ್ಲಿ ಸಾಮಾನ್ಯ ಒಂದು ದಮ್ಮು ರೋಗಿ ಥರ asthma ಬಂದಂಗೆ ಇರ್ತದೆ ಇವರಿಗೆ.
ಹ್ಮ್. ಹ್ಮ್. ಹ್ಮ್.
ಸಮಯ ಕಳೆದಂಗೆ ಏನಾಗುತ್ತೆ, ವರ್ಷದಲ್ಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಕೆಮ್ಮು ನಿಲ್ಲುವುದಿಲ್ಲ, ಕಫ ತುಂಬ ಉತ್ಪತ್ತಿಯಾಗುತ್ತೆ, ಮತ್ತೆ ಸರಿಯಾಗುತ್ತೆ, ಪುನಃ ಶುರು ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ವರ್ಷದಲ್ಲಿ 1 ಅಥವಾ 2 ಸತಿ ಈ ಥರ ಒಂದು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ಥರ ಸಂಭವಿಸ್ತದೆ ಇವರಿಗೆ.
ಹ್ಮ್. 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 ಅಂದರೆ ಸಂಕ್ರಮಣ ಕಾಲ ಅಂತೀವಿ.
ಹೌದು ಹೌದು
ಮಳೆಗಾಲದಿಂದ ಚಳಿಗಾಲಕ್ಕೆ ಬದಲಾವಣೆ ಆಗೋ ಕಾಲ, ಮತ್ತು ಚಳಿಗಾಲದಿಂದ ಬೇಸಿಗೆಗೆ ಬದಲಾವಣೆ ಆಗೋದು.
ಹೌದು. ಈ ಸಮಯದಲ್ಲಿ ಇರ್ತದೆ ಇವರಿಗೆ, ಮತ್ತೆ ಸರಿ ಆಗ್ತಾರೆ.
ಹ್ಮ್.
ಈ ಸಮಯದಲ್ಲೇ ಎಚ್ಚರ ಮಾಡ್ಕೋಬೇಕು, ಎಚ್ಚೆತ್ಕೊಳ್ಬೇಕು, ಸ್ಮೋಕಿಂಗ್ ನಿಲ್ಲಿಸಬೇಕು, ಮತ್ತು ಅದಕ್ಕೆ ಏನು ಕಾರಣ ಅದನ್ನೆಲ್ಲ ತ್ಯಜಿಸಬೇಕು, ಅದರಿಂದ ದೂರ ಇರಬೇಕು.
ಹ್ಮ್. ಹಾಂ. ಹ್ಮ್. ಹ್ಮ್.
ಇದನ್ನು ಇವರು ಲೆಕ್ಕಿಸದೆ ಹೋದರೆ ಅದು ಪರ್ಮನೆಂಟಾಗಿ ಉಳ್ಕೊಂಬಿಡ್ತದೆ.
ಹ್ಮ್. ಹಾಂ. ಹ್ಮ್. ಮತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ, ಈ ಬೆಳಗಿನ ಜಾವದಲ್ಲಿ ಜಾಸ್ತಿ ಆಗುತ್ತೆ ಅಂತ ತಾವು ಹೇಳಿದ್ರಿ.
ಹ್ಞೂ ಹ್ಞೂ ಹೌದು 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 ಹೌದು.
ಮತ್ತು ಬಿಸಿಲು ಬಂದ ಮೇಲೆ ಕಡಿಮೆ ಆಗುತ್ತಲ್ಲ, ಇದಕ್ಕೇನು ಕಾರಣ ಇರ್ಬೋದು?
ಇದು ಬೆಳಗಿನ ವಾತಾವರಣ ಶೀತ, ಈ ಶೀತಕ್ಕೆ ಭಾಳ ಸೆನ್ಸಿಟಿವ್ ಶ್ವಾಸಕೋಶ.
ಹ್ಮ್. ಹ್ಮ್. ಹಾಂ.
ಡ್ಯಾಮೇಜ್ ಆಗಿದ್ದ ಶ್ವಾಸನಾಳ ಇದೆಯಲ್ಲ ಸರ್, ಅದು ಈ ಶೀತ ಗಾಳಿ ಮತ್ತು ಹೊಗೆ, ಏನೇ ಅಲರ್ಜಿ, ಕಠಿಣವಾದ ಖಾರವಾದ ವಾಯು ಮಾಲಿನ್ಯ, ಇದಕ್ಕೆಲ್ಲ ಸೆನ್ಸಿಟಿವ್.
ಹ್ಮ್. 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 ಹ್ಮ್.
ಪಟ್ಟನೆ ಅದು ಏನಾಗುತ್ತೆ, ಸಂಕುಚಿತವಾಗುತ್ತೆ.
ಓಹ್!
ಸಂಕುಚಿತಗೊಳ್ಳುವಾಗ ಏನಾಗುತ್ತೆ, ಉಸಿರು ನಾವು ಗಾಳಿ ಸಂಚರಿಸ್ಲಿಕ್ಕೆ ಕಷ್ಟ, ಉಸಿರು ತೆಗಿಲಿಕ್ಕೆ ಕಷ್ಟ ಆಗುತ್ತೆ, ಶಬ್ದ ಬರ್ತದೆ ಗುಯ್ ಗುಯ್ ಅಂತ, ಅಥವಾ ಕರ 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 ಅಂತ ಕಫದ ಶಬ್ದ ಬರ್ತದೆ.
ಹ್ಮ್. ಹ್ಮ್. ಹೌದು. ಹ್ಮ್. ಅಂದರೆ ಮಲಗಿದ್ರೆ ಎದೆ ಬಿಗಿದಂಗೆ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು.
ಎದ್ದು ಕೂತ್ಕೊಂಡ್ರೆ ಸ್ವಲ್ಪ ಆರಾಮ ಅನಿಸುತ್ತೆ. ಎದ್ದು ಕೂತ್ಕೊಂಡು ಕೆಮ್ತಾ ಇರ್ತಾರೆ ವಯಸ್ಸಾದವರು. ಹಾಂ.
ಅದು ಅದರಲ್ಲಿ ಎರಡು ಕಾರಣ ಇದೆ ಸರ್.
ಹಾಂ.
ಒಂದು, ಮಲಗಿದಾಗ ಏನಾಗುತ್ತೆ, ಈ ಒಬೆಸಿಟಿ ಅಂತ ಹೇಳ್ತೀವಿ, ಅವರಲ್ಲಿ ಹೊಟ್ಟೆ ತುಂಬ ದಪ್ಪ ಇದ್ದರೆ ಒಬೆಸಿಟಿ, ಅವರಿಗೆ ಬೊಜ್ಜು, ಅದೇನಾಗುತ್ತೆ, ಆ ಹೊಟ್ಟೆದು ಬೊಜ್ಜು ಮತ್ತು ಶ್ವಾಸಕೋಶ ಸುತ್ತಮುತ್ತ ಇರೋ ಬೊಜ್ಜು ಅದಕ್ಕೆ ಅಡಚಣೆ, ಶ್ವಾಸಕೋಶ ವಿಕಸನ ಆಗಲು ಅಡಚಣೆ ಕೊಳ್ತದೆ, ಅದು ಬಿಡಲ್ಲ.
ಹ್ಮ್. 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 ಬೊಜ್ಜು, ಬೊಜ್ಜು. ಹ್ಮ್. ಹಾಂ. ಹಾಂ. ಹ್ಮ್.
ಆಗ ಮಲಗಿದಾಗ ಕಷ್ಟ ಆಗುತ್ತೆ. ಅದಕ್ಕೆ ಇಷ್ಟು ಎತ್ತರ ದಿಂಬಿಟ್ಕೊಂಡು ಮಲಗ್ತಾರೆ ಅವರು, ಅಲ್ಲೇ ಇರ್ತದೆ ಬೊಜ್ಜು ಹೊಟ್ಟೆಯಲ್ಲಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದು ಬಂದು ಮಲಗಿದಾಗ, ಸ್ಟ್ರೈಟ್ ಮಲಗಿದಾಗ ಅದು ಮೇಲೆ ಬರ್ತದೆ.
ಹ್ಮ್. ಓಹ್!
ಶ್ವಾಸಕೋಶ ವಿಕಸನೆ ಫಸ್ಟೇ ಡ್ಯಾಮೇಜ್ ಆಗಿರ್ತದೆ, ಶ್ವಾಸಕೋಶ ಶಕ್ತಿ ಇರಲ್ಲ.
ಹ್ಮ್.
ಆಗ ಇನ್ನೂ ತೊಂದರೆ ಮಾಡ್ತದೆ ಒಂದು.
ಹ್ಮ್. ಹ್ಮ್.
ಇನ್ನೊಂದು, ಈ COPD ಕಾಯಿಲೆಯಿಂದ ಹಾರ್ಟಿಗೆ ತೊಂದರೆ ಆಗುತ್ತೆ.
ಹ್ಮ್. ಓಹೋಹೋ!
ಅದನ್ನು ಕಾರ್ ಪಲ್ಮನೆಲೆ ಅಂತ ಹೇಳ್ತೀವಿ ನಾವು COPDನಿಂದ.
ಹ್ಮ್, ಹ್ಮ್. ಹ್ಮ್.
ಈ COPD ಹೆಚ್ಚಾದಂಗೆ ನಾನು ಹೇಳಿದಾಗೆ ಪ್ರಾರಂಭಿಕ ಹಂತದಲ್ಲಿ ಲೆಕ್ಕಿಸದೆ ಅವರು ಹಾಗೆ ಬಿಟ್ಟುಬಿಟ್ರೆ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ಶ್ವಾಸಕೋಶದ ರಕ್ತನಾಳಗಳೆಲ್ಲ ಸಂಕುಚಿತವಾಗಿ ಈ ರಕ್ತ ಶ್ವಾಸಕೋಶಕ್ಕೆ ರಕ್ತವನ್ನು ಪಂಪ್ ಮಾಡಲಿಕ್ಕೆ ಹಾರ್ಟಿಗೆ ತೊಂದರೆ ಆಗುತ್ತೆ.
ಹಾಂ. ಹ್ಮ್. ಹ್ಮ್. ಹಾಂ. ಹ್ಮ್. ಓಹೋಹೋ!
ರಕ್ತನಾಳ ದೊಡ್ಡ ನಿರಾಳ ಇದ್ದದ್ದು ಏನಾಗುತ್ತೆ, ಸಂಕುಚಿತವಾಗುತ್ತೆ.
ಹ್ಮ್.
ಆಗ ಪ್ರೆಷರ್ ಜಾಸ್ತಿ ಆಗುತ್ತೆ, ಹಾರ್ಟಿಗೆ ತೊಂದರೆ ಆಗುತ್ತೆ,
ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ.
ಕೆಲಸ ಮಾಡಬೇಕು. ಆಗ ಏನಾಗುತ್ತೆ, ಹಾರ್ಟಿದು ಬಲಭಾಗದ ಎರಡು ಕವಾಟುಗಳು ಅಗಲ ಆಗ್ತದೆ.
ಹೃದಯ. ಹ್ಮ್. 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 ಹ್ಮ್.
ಆಗ ಏನಾಗುತ್ತೆ ಅಂದರೆ ರಕ್ತ ಸರಿಯಾಗಿ ಹಾರ್ಟಿಗೆ ಹೋಗಲ್ಲ, ಶ್ವಾಸಕೋಶಕ್ಕೂ ಹೋಗಲ್ಲ, ಹಾರ್ಟಿಗೂ ಹೋಗಲ್ಲ.
ಹ್ಮ್. ಓಹೋಹೋ! ಹ್ಮ್. ಹ್ಮ್. ಹ್ಮ್.
ಆಗ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್.
ಹಾರ್ಟ್ದು ಅರಿದ್ಮಿಯಸ್ ಅಂತ ಹೇಳ್ತೀವಲ್ಲ, ಹಾರ್ಟ್ದು ನಾಡಿ ಮಿಡಿತದಲ್ಲಿ ಏರ್ಪೇರಾಗೋದು, ತುಂಬ ಫಾಸ್ಟಾಗಿ ಹೊಡ್ಕೊಳ್ಳೋದು, ಈ ಥರ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಗ ಸ್ಟ್ರೋಕ್ ಆಗೋ ಚಾನ್ಸಸ್ ಇರ್ತದೆ COPDಯಿಂದ.
ಹ್ಮ್. ಹ್ಮ್.
ಮತ್ತು ಈ ರಕ್ತ ಚೆನ್ನಾಗಿ ಪಂಪ್ ಆಗದ ಕಾರಣ ಕವಾಟಿನಿಂದ ಬಲಭಾಗದ ಲಿವರ್ನಲ್ಲಿ ನೀರು ತುಂಬಿಕೊಳ್ತದೆ, ಕಾಲು ಕೈಯೆಲ್ಲ ಊದ್ಕೊಬಿಡ್ತದೆ, ಊತ ಬಂದ್ಬಿಡ್ತದೆ.
ಹ್ಮ್. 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 ಓಹೋ! ಊತ ಬಂದ್ಬಿಡುತ್ತೆ. ಹ್ಮ್.
ಆಗ ಏನಾಗುತ್ತೆ, ಶ್ವಾಸಕೋಶದಲ್ಲೂ ನೀರು ತುಂಬಿಕೊಳ್ತದೆ.
ಹ್ಮ್. ಓಹೋ!
ಆಗ ಮಲಗಲಿಕ್ಕೆ ಆಗಲ್ಲ ಅವರಿಗೆ, ಎದ್ದು ಕೂತ್ಕೋಬೇಕಾಗತ್ತೆ,
ಆ. ಜೊತೆಗೆ ಶ್ವಾಸಕೋಶಕ್ಕೆ ರಕ್ತ ಹೋಗಲಿಲ್ಲ ಅಂದರೆ ಅದು ಶುದ್ಧನೂ ಆಗಲ್ಲ.
ಶುದ್ಧ ಆಗಲ್ಲ, ಹಾಂ, ನೀಲಿ ಆಗುತ್ತೆ, ಕೈಯೆಲ್ಲ ನೀಲಿ ಆಗುತ್ತೆ, ಅದು ಒಂದು ಲಕ್ಷಣ.
ಆ, ಅದು ಆ. ಹ್ಮ್. ಹಾಂ, ಹಾಂ, ಹಾಂ. ಇನ್ನು ಮುಖ್ಯವಾಗಿ ಈಗ ಈ COPD ಅಂತ ಹೇಳಿದ್ರಿ.
ಹ್ಞೂ
ಉಸಿರಾಟಕ್ಕೆ ಅಡಚಣೆ ಉಂಟು ಮಾಡುವಂಥ ಕಾಯಿಲೆ.
ಹ್ಞೂ
ಯಾರಲ್ಲಿ ಹೆಚ್ಚು ಕಂಡುಬರುತ್ತೆ ಇದು? ತಾವು ಹೇಳಿದ್ರಿ ಈಗ ಧೂಮಪಾನ ಮಾಡೋರಲ್ಲಿ ಇದೆಲ್ಲ ಹೆಚ್ಚು ಕಂಡುಬರುತ್ತೆ ಅಂತ.
ಹೌದು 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 ಹೌದು.
ಈ ಮಹಿಳೆಯರು ಮತ್ತು ಪುರುಷರನ್ನು ತೆಗೆದುಕೊಂಡಾಗ?
ಪುರುಷರಲ್ಲಿ ಜಾಸ್ತಿ ಇರುತ್ತೆ ಸರ್. ಯಾಕೆಂದರೆ ಧೂಮಪಾನ, ಹೌದು, ಧೂಮಪಾನದ ಚಟ ಮತ್ತು ಪೊಲ್ಯೂಷನಿಗೆ ಜಾಸ್ತಿ ಎಕ್ಸ್ಪೋಸ್ ಆಗ್ತದೆ ಹೊರಗಡೆ, ಈ ಬಿಲ್ಡಿಂಗ್ ಕೆಲಸ ಮತ್ತು ಸಿಟಿ ಇಲ್ಲಿ ವೆಹಿಕಲ್ಸ್ದು ಹೊಗೆಗಳು ಇದೆಲ್ಲ ಹೊರಗಡೆ ಜಾಸ್ತಿ ಇರುತ್ತೆ.
ಅಂದರೆ ಧೂಮಪಾನ ಜಾಸ್ತಿ ಹಾಂ. ಹ್ಮ್. ಹ್ಮ್, ಹ್ಮ್. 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 ಮತ್ತು ನಮ್ಮ ಟ್ರಾಫಿಕ್ ಪೊಲೀಸ್ನವರು ಕೂಡ.
ಟ್ರಾಫಿಕ್ಕು ಅವರಿಗೆ ತುಂಬ ಕಷ್ಟ.
ಹಾಂ, ಹ್ಮ್.
ಅವರೇ ಸೂಕ್ತವಾದ ಮುಂಜಾಗ್ರತೆ ಕ್ರಮ, ಮಾಸ್ಕ್ ಎಲ್ಲ ತಗೊಳ್ಬೇಕು, ಇಲ್ಲದೋದ್ರೆ ಇದು ಗ್ಯಾರಂಟಿ ಬರ್ತದೆ ಈ ಕಾಯಿಲೆ, COPD ಕಾಯಿಲೆ.
ಹಾಂ. ಮುಖವಾಡವನ್ನು ಹಾಕ್ಕೋಬೇಕು. ಹಾಂ, ಅವ್ರಿಗೆ ಭಾಳ ಎಚ್ಚರಿಕೆಯಾಗಿ ಇರಬೇಕು.
ಹೌದು, ಭಾಳ ಎಚ್ಚರಿಕೆಯಾಗಿ ಇರಬೇಕು. ಒಮ್ಮೆ ಬಂದರೆ ಇದನ್ನು ಪುನಃ ಕ್ಯೂರ್ ಮಾಡಲಿಕ್ಕಾಗಲ್ಲ.
ಹ್ಮ್, ಹ್ಮ್. ಹ್ಮ್.
ಹಾಂ,
ಒಂದು ಹೊಗೆ ಕಾಟ ಆದರೆ ಇನ್ನೊಂದು ಈ ಅಲರ್ಜಿ ಉಂಟು ಮಾಡುವಂಥ ವಸ್ತುಗಳು.
ವಸ್ತುಗಳು, ಹಾಂ ಹೌದು, ಈ ಹೊಗೆಯಲ್ಲಿ ನಾನಾ ವಿಷಾಂಶಗಳು ಇರ್ತವೆ.
ಅವು ಕೂಡ ಕಾರಣ ಆಗುತ್ತೆ. ಹಾಂ. ಹ್ಮ್.
ಈಗ ಸಿಗರೇಟ್ ಸ್ಮೋಕ್ನಲ್ಲಿ 100 ಚಿಲ್ಲರೆಯಷ್ಟು ವಿಷಾಂಶಗಳು ಇದೆ. ನಿಕೋಟಿನ್ ಮಾತ್ರ ಅಲ್ಲ, ನಿಕೋಟಿನ್ ಮೇಜರ್, ಅದೆಲ್ಲ ಇರಿಟೇಟಿವ್ ಆ್ಯಂಡ್ ಡ್ಯಾಮೇಜ್ ಮಾಡ್ತದೆ ಶ್ವಾಸನಾಳವನ್ನು, ಶ್ವಾಸಕೋಶವನ್ನು, ನಾಳವನ್ನು.
ಹೌದು. ಹ್ಮ್. ಹ್ಮ್. ಹ್ಮ್.
ಮತ್ತು ಈ ಹೊಗೆ, ಈ ಸಲ್ಫರ್, ನೈಟ್ರಿಕ್ ಆಕ್ಸೈಡ್ ಇದೆಲ್ಲ ಇದೆಯಲ್ಲ ಸರ್, ಈ ವೆಹಿಕಲ್ಸ್ ಹೊಗೆಯಲ್ಲಿ ಅದರಲ್ಲೂ ಡ್ಯಾಮೇಜಿಂಗ್ ಪ್ರಕ್ರಿಯೆ ನಡೀತದೆ ಅದರಿಂದ.
ಹ್ಮ್, ಹ್ಮ್. ಹ್ಮ್. ಹ್ಮ್, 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 ಅಂದರೆ ಲಕ್ಷಣಗಳ ಬಗ್ಗೆ ತಾವು ಈಗಾಗಲೇ ಸೂಕ್ಷ್ಮವಾಗಿ ಹೇಳಿದ್ರಿ.
ಹೌದು,
ಅವರಿಗೆ ಮುಖ್ಯವಾಗಿ ನಡೆಯೋದಕ್ಕೆ ತೊಂದರೆ ಆಗುತ್ತೆ ಅಂತ.
ನಡಿಲಿಕ್ಕೆ, ಯಾಕೆಂದರೆ ಉಸಿರಾಡಲಿಕ್ಕೆ ಕಷ್ಟ, ಉಸಿರು ತಗೊಳ್ಳಿಕ್ಕಾಗಲ್ಲ ಅವರಿಗೆ.
ಅಂದರೆ ಅವಾಗ ದೇಹಕ್ಕೆ ಲಭ್ಯವಾಗುವಂಥ ಶಕ್ತಿನೂ ಕಡಿಮೆ ಆಗುತ್ತೆ.
ಉಸಿರು ತಗೊಳ್ಳಿಕ್ಕೆ ಆಗದಿದ್ದಾಗ ಆಕ್ಸಿಜನ್, ಆಮ್ಲಜನಕ ದೇಹಕ್ಕೆ ಅಂಗಾಂಗಗಳಿಗೆ ಪೂರೈಕೆ ಆಗಲ್ಲ ಸರ್, ಪೂರೈಕೆ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಆಗ ಅಂಗಾಂಗಗಳೆಲ್ಲ ವೈಫಲ್ಯ ಆಗುತ್ತೆ,
ಹಾಂ. ಮತ್ತು ಜೀವಕೋಶಗಳಿಗೆ ಆಮ್ಲಜನಕ ಸಿಗಲ್ಲ.
ಸಿಗಲ್ಲ.
ಹಾಂ.
ಉದಾಹರಣೆಗೆ ಬ್ರೈನಿಗೆ 3 ಮಿನಿಟ್ ಕಂಪ್ಲೀಟ್ ಆಕ್ಸಿಜನ್ ಸಿಗದೋದ್ರೆ ಡೆತ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದೇ ಥರ ಹಾರ್ಟ್ಗೂ ಆಕ್ಸಿಜನ್ ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಪ್ರತಿ ಅಂಗಾಂಗಗಳ ಕೆಲಸ ಮಾಡೋದೇ ಆಕ್ಸಿಜನ್ನಿಂದ ಮೇಯ್ನಾಗಿ.
ಹ್ಮ್. ಹ್ಮ್.
ಅದು ರಕ್ತಗತವಾಗಿ ಆಕ್ಸಿಜನ್ ರಕ್ತಗತವಾಗಿ ಎಲ್ಲ ಪೂರೈಸಬೇಕು.
ಹಾಂ ಹಾಂ. ಹ್ಮ್. ಜೊತೆಗೆ ನಾವು ತಿಂದಂಥ ಆಹಾರನೂ ಕೂಡ ಜೀರ್ಣ ಆಗೋದು ಕಷ್ಟ ಆಗುತ್ತೆ.
ಜೀರ್ಣ ಆಗೋದು ಕಷ್ಟ ಆಗುತ್ತೆ.
ಊಟ ಮಾಡಿದ್ದು ಹಾಗೆ ಇದ್ದಂಗೆ.
ಮಾಡಿದ್ದು ಅದು ಯಾವಾಗಾದರೆ ಅದು ಜಾಸ್ತಿ ಪ್ರಾಬ್ಲಮ್ ಕೊಡುವುದು ಯಾವಾಗಂದ್ರೆ ನಾನು ಹೇಳಿದೆ ಕಾರ್ ಪಲ್ಮನಲ್ಲಿ ಹಾರ್ಟಿಗೆ ತೊಂದರೆ ಆದಾಗ ಹೊಟ್ಟೆಲೂ ನೀರು ತುಂಬಿಕೊಳ್ತದೆ, ಕರುಳುಗಳು ಮೂಮೆಂಟ್ ಸರಿಯಾಗಿರಲ್ಲ, ಆಗ ಜೀರ್ಣಶಕ್ತಿ ಕಮ್ಮಿ ಆಗುತ್ತೆ.
ಹಾಂ. ಹ್ಮ್. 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 ಓಹೋ! ಮತ್ತು ಇದು ಕೂಡ ಈ ಶ್ವಾಸಕೋಶಕ್ಕೆ ಏನಾದರೂ ತೊಂದರೆ ಆದರೆ ಈ ಡಯಾಬಿಟೀಸು ಮತ್ತು ಈ ಅಧಿಕ ರಕ್ತದೊತ್ತಡದ ಕಾಯಿಲೆಗಳು ಬರ್ಬೋದಾ?
ಅದು ಇದಕ್ಕೆ ಸಂಬಂಧ ಇಲ್ಲ ಸರ್ ಅದಕ್ಕೆ.
ಹ್ಮ್. ಹಾಂ ಹಾಂ.
ಬಟ್ ಡಯಾಬಿಟಿಸ್ ಇದ್ದರೆ ಶ್ವಾಸಕೋಶದ ಕಾಯಿಲೆಯೂ ಬರಬಹುದು, ಸೋಂಕು ಜಾಸ್ತಿ ಆಗುತ್ತೆ, ನಿಮೋನಿಯಾ ಬೇರೆ ಸೋಂಕುಗಳೆಲ್ಲ ಜಾಸ್ತಿ ಆಗುತ್ತೆ, ರೋಗ ಪ್ರತಿರೋಧಕ ಶಕ್ತಿ, ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ, ಕುಂಠಿತವಾಗುತ್ತೆ Diabetes mainly.
ಹಾಂ. ಸೋಂಕು ಜಾಸ್ತಿ ಆಗ್ಬೋದು ಅಂತೀರಿ. ಹಾಂ. ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಹ್ಮ್. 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 ಅಧಿಕ ರಕ್ತದ ಒತ್ತಡ?
ಅಧಿಕ ರಕ್ತದ ಒತ್ತಡ ಶ್ವಾಸಕೋಶದ ಮೇಲೆ ಒಂದು ತಾತ್ಕಾಲಿಕ ಪರಿಣಾಮ ಬೀರ್ತದೆ.
ಹ್ಮ್.
ಯಾಕೆಂದರೆ ಎಡಬದಿಯ ಹೃದಯದ ಕವಾಟಗಳು ಒತ್ತಡವನ್ನು ತಾಳಲಾರದೆ ಅದು ಪಂಪ್ ಮಾಡೋದು ಕಮ್ಮಿ ಆದಾಗ ಅದು ರಿವರ್ಸ್ ಶ್ವಾಸಕೋಶಕ್ಕೆ ರಿವರ್ಸ್ ಆಗಿ ರಕ್ತ ಬಂದು ಅಲ್ಲಿ ಪಲ್ಮನರಿ ಎಡಿಮಾ ಅಂತ ಹೇಳ್ತೀವಿ, ಊತ, ನೀರು ತುಂಬಿಕೊಳ್ಳೋದು ಲಂಗ್ಸ್ನಲ್ಲಿ, ಫ್ಲ್ಯಾಶ್ ಪಲ್ಮನರಿ ಎಡಿಮಾ ಅಂತ ಹೇಳ್ತೀವಿ.
ಹ್ಮ್. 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 ಊತ. ಹ್ಮ್. ಹಾಂ. ಹ್ಮ್. ಹ್ಮ್.
ರಕ್ತದ ಒಡೆತ ಒಮ್ಮೆಗೆ ಜಾಸ್ತಿ ಆದಾಗ ಅದೇನಾಗುತ್ತೆ, ಪಂಪ್ ಮಾಡಲಿಕ್ಕಾಗದೆ ರಿವರ್ಸ್ ಹೊಡಿತದೆ.
ಹ್ಮ್. ಹ್ಮ್. ಹಾಂ.
ಆಗ ಶ್ವಾಸಕೋಶದಲ್ಲಿ ರಕ್ತದೊತ್ತಡ ಜಾಸ್ತಿಯಾಗಿ ನೀರು ತುಂಬಿಕೊಳ್ತದೆ, ಆಗ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಅದು ಇನ್ನೂ ತೊಂದರೆ ಆಗುತ್ತೆ.
ಓಹೋ! ಇನ್ನೂ ತೊಂದರೆ ಆಗತ್ತೆ. ಹಾಂ.
ಆಗ ಅದನ್ನು ಅದಕ್ಕೆ ಸೂಕ್ತ ಚಿಕಿತ್ಸೆನ ಇಮಿಡಿಯೇಟ್ ನಾವು ಕಂಟ್ರೋಲ್ ಮಾಡ್ಬೋದು ಅದನ್ನು.
ಹ್ಮ್.
ಬಟ್ ಒಮ್ಮೆ ಕಾರ್ಪಲ್ಮನಲ್ಲೇ ಬಂದರೆ ಇದು ನಿರಂತರ, ಅದು ಕಂಟ್ರೋಲ್ ಮಾಡಲಿಕ್ಕೆ ಇದ್ದೇ ಇರುತ್ತೆ ಸರ್,
ಹ್ಮ್. ಇದ್ದೇ ಇರುತ್ತೆ ಅದು. ಹ್ಮ್. ಅಂದರೆ COPDಯಿಂದ ಸಾಕಷ್ಟು ತೊಂದರೆಗಳಾಗ್ತವೆ.
ಹಾಗೇ ಆಗುತ್ತೆ.
ತಾವು ಹೇಳಿದಂಥ ಎಲ್ಲ ತೊಂದರೆಗಳು ಅದೇ ಆಗುತ್ತೆ.
ಹೌದು, COPDಯಿಂದ ತುಂಬ ತೊಂದರೆಗಳು ಹಾರ್ಟ್ದು ತೊಂದರೆ, ಹಾರ್ಟ್ ಅಟ್ಯಾಕು, ಮತ್ತು ಬ್ರೈನ್ ಸ್ಟ್ರೋಕ್, ಇದೆಲ್ಲ COPDಯಿಂದ ಬರುವುದು ತುಂಬ ಸಾಮಾನ್ಯ.
ಹಾಂ. ಹಾಂ. ಹ್ಮ್. ಸಾಮಾನ್ಯ.
ಅಂದರೆ ಅವರ ಆರೋಗ್ಯ ಸ್ಥಿತಿನೂ ಕೂಡ ಬಹಳ
ಹದಗೆಟ್ಟಿರ್ತಾರೆ ಸರ್. ಯಾಕೆಂದರೆ ತುಂಬ ಕಷ್ಟ ಆಗುತ್ತೆ, ಬೆಡ್ ರಿಡನ್ ಆಗುತ್ತಾರೆ, ಮಲಗಲಿಕ್ಕೂ ಆಗಲ್ಲ, ಕೂರ್ಲಿಕ್ಕೂ ಆಗಲ್ಲ ಅಂಥ ಸ್ಥಿತಿ.
ಗಂಭೀರ ಆಗ್ಬಿಡುತ್ತೆ. ಹ್ಮ್. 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 ಹ್ಮ್.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಆಕ್ಸಿಜನ್ ನಿರಂತರವಾಗಿ ಉಪಯೋಗಿಸ್ಬೇಕಾಗುತ್ತೆ, ಆಮ್ಲಜನಕವನ್ನು ನಿರಂತರವಾಗಿ ಕೊಡಬೇಕು.
ಹ್ಮ್. ಹ್ಮ್. ಆಮ್ಲಜನಕವನ್ನು. ಹಾಂ.
ವಿತ್ NIV ಅಂತ ಹೇಳ್ತೀವಿ, ಬೈಪ್ಯಾಪ್ ಮಿಷಿನ್ ಅಂತ, ನಾನ್ ಇನ್ವೇಸಿವ್ ವೆಂಟಿಲೇಟರ್ ಅಂತ, ಚಿಕ್ಕ ವೆಂಟಿಲೇಟರ್, ಅದು ಬೇಕಾಗುತ್ತೆ ಅವರಿಗೆ, ಮನೆಯಲ್ಲೂ ಬೇಕಾಗುತ್ತೆ.
ಹ್ಮ್. ಹಾಂ. ಹ್ಮ್. ಈಗ ಕೋವಿಡ್ ಸಂದರ್ಭದಲ್ಲಿ ಅದು ಕೆಲವರು ಬಳಸ್ತಾ ಇದ್ರು.
ಹಾಂ, ಹೌದು ಹೌದು, ಕಾನ್ಸಂಟ್ರೇಟ್, ಹೌದು ಹೌದು, ಅದನ್ನು ಇವರಿಗೆ ಬಳಸಬೇಕಾಗುತ್ತೆ, ಮನೇಲೇ ಇಟ್ಕೊಳ್ಬೇಕಾಗುತ್ತೆ.
ಆಕ್ಸಿಜನ್ ಕಾನ್ಸಂಟ್ರೇಟರ್ ಅಂತ ಬಳಸಿ ಅವನ್ನೆಲ್ಲ ಬಳಸ್ತಾ ಇದ್ರು. ಅಂಥದನ್ನ ಮನೆಯಲ್ಲೇ ಇಟ್ಕೋಬೇಕಾಗತ್ತೆ.
ಅದು ಇಟ್ಕೊಂಡೇ ಇವರು ಲೈಫ್ ಸ್ಟೈಲ್ ತುಂಬ ಹದಗೆಟ್ಟು ಹೋಗುತ್ತೆ.
ಹಾಂ ಹಾಂ. ಹ್ಮ್. ಹಾಂ ಹಾಂ ಹಾಂ. ಇನ್ನು ಮುಖ್ಯವಾಗಿ ಏನೇನು ಚಿಕಿತ್ಸೆಯನ್ನು ಅನುಸರಿಸ್ಬೋದು COPDಗೆ?
COPDಗೆ ಒಂದು ರಕ್ತನಾಳ ಸಂಕುಚಿತವನ್ನು ಆಗೋದನ್ನು ತಡಿಲಿಕ್ಕೆ ಬ್ರಾಂಕೋಡೈಲೇಟರ್ಸ್ ಅಂತ ಹೇಳ್ತೀವಿ,
ಹಾಂ. ರಕ್ತನಾಳಗಳನ್ನು ಅವು ವಿಸ್ತಾರ ಮಾಡಬೇಕು.
ವಿಸ್ತಾರ ಮಾಡಲಿ.
ಹಾಂ.
ಅದು ಏನಾಗುತ್ತೆ, ಈ ಬ್ರಾಂಕಿಯಲ್ asthma, ಅಲರ್ಜಿಕ್ ಬ್ರಾಂಕಿಯಲ್ asthma ದಲ್ಲಿ ತಾತ್ಕಾಲಿಕವಾಗಿ ಶ್ವಾಸಕೋಶಗಳು, ಶ್ವಾಸನಾಳಗಳು ಅದು ತಾತ್ಕಾಲಿಕವಾಗಿ ಸಂಕುಚಿತ ಆಗುತ್ತೆ.
ಹ್ಮ್. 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 ಹ್ಮ್.
ನಾವು ಔಷಧಿ ಕೊಟ್ಟಾಗ ಅಥವಾ ನಾರ್ಮಲ್ ಆಗಿಬಿಡ್ತದೆ.
ಹ್ಮ್. ಹ್ಮ್.
ಇದು ಆ ಪರಿಸ್ಥಿತಿ, ಆ ಮೆಕ್ಯಾನಿಸಮನ್ನು ಕಳ್ಕೊಳ್ತಿರ್ತದೆ, ಡ್ಯಾಮೇಜ್ ಆಗಿರ್ತದೆ.
ಹ್ಮ್. ಹ್ಮ್. ಹ್ಮ್.
ಇದರಲ್ಲಿ COPDಯಲ್ಲಿ ಡ್ಯಾಮೇಜ್ ಆಗಿ ಆ ಸಂಕುಚಿತ ವಿಕಸನ ಆಗುವುದನ್ನು ಕಳ್ಕೊಂಡಿರ್ತದೆ.
ಹ್ಮ್. ಹ್ಮ್. ಹ್ಮ್.
ನಾವು ಎಷ್ಟೇ ಮೆಡಿಸಿನ್ ಕೊಟ್ಟರು ಆ ರೋಗ ತೀವ್ರತೆ ಎಷ್ಟು ಕಾಲಾವಧಿ ಅದರ ಪ್ರಕಾರ ಅದು ವಿಕಸನಗೊಳ್ತದೆ.
ಹ್ಮ್. ಹ್ಮ್. ಹ್ಮ್.
ಕೆಲವರಿಗೆ ವಿಕಸನಗೊಳ್ಳುವುದಿಲ್ಲ.
ಹಾಂ. ಹ್ಮ್.
ತಾತ್ಕಾಲಿಕವಾಗಿ ಏನೋ ಒಂದು ಸಣ್ಣ ರಿಲೀಫ್ ಸಿಗ್ಬೋದು ಸರ್, ತುಂಬ ಡ್ಯಾಮೇಜ್ ಆದರೆ ಆಗ ಲಂಗ್ ಸರ್ಜರಿ ಮಾಡಬೇಕಾಗುತ್ತದೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕು, ಶ್ವಾಸಕೋಶನ ಬೇರೆ ಅಳವಡಿಸಬೇಕಾಗುತ್ತೆ.
ಹ್ಮ್. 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 ಓಹೋಹೋ! ಓಹೋಹೋ! ಹ್ಮ್. ಬೇರೆಯವರ ಒಂದು ಶ್ವಾಸಕೋಶವನ್ನು ಹಾಂ.
ಹೌದು ಹೌದು, ಆ ಸ್ಥಿತಿಗೆ ಬಂದಾಗ
ಹ್ಮ್. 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 ಅಂಗಾಂಗ ದಾನದ ಮೂಲಕ ಅವ್ರು ಪಡ್ಕೋಬೇಕಾಗತ್ತೆ.
ಹೌದು ಹೌದು ಹೌದು,
ಓಹೋ! ಅಂದರೆ ಅವರ ಆರೋಗ್ಯ ಸ್ಥಿತಿನೂ ಬಹಳ ಒಂದು ರೀತಿ ನಾಜೂಕಾಗಿರುತ್ತೆ.
ನಾಜೂಕ. ಅಷ್ಟೊತ್ತಿಗೆ ಅಳವಡಿಸುವಂಥ ಆ ಪರಿಸ್ಥಿತಿನೂ ಅದು ಕೈ ಮೀರಿ ಹೋಗಿರ್ತದೆ ಸರ್ ಕೆಲವು.
ಹ್ಮ್.
ಯಾಕೆಂದರೆ ಹಾರ್ಟದ್ದು ತೊಂದರೆ ಬಂದಿರ್ತದೆ, ಕಾರ್ ಪಲ್ಮನೆಲೆ ಅಂತ, ಅದೆಲ್ಲ ಇದ್ದಾಗ ಕಷ್ಟ.
ಹ್ಮ್. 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 ಮತ್ತು ಇಂಥವರು ಈ COPD ಇರುವಂಥವ್ರು ಆಹಾರ ಕ್ರಮದಲ್ಲಿ ಏನಾದರೂ ವಿಶೇಷವಾದ ಎಚ್ಚರಿಕೆ ವಹಿಸಬೇಕಾಗತ್ತಾ? ಹಾಂ.
ಹೌದು, ಅಂದರೆ ಅದನ್ನು ಈ ಉಲ್ಬಣಗೊಳಿಸುವಂಥ ಆಹಾರ ಅಂದರೆ ಶೀತ ಪದಾರ್ಥ ಮತ್ತು ರೆಫ್ರಿಜಿರೇಟೆಡ್ ಪದಾರ್ಥ ಇದನ್ನೆಲ್ಲ ದೂರ ಇಡಬೇಕಾಗುತ್ತೆ.
ಹ್ಮ್. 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 ಹಾಂ. ಹ್ಮ್. ಅಂದರೆ ಶೀತ ಇರುವಂಥ ಪದಾರ್ಥಗಳು, ಐಸ್ ಕ್ರೀಮ್ ಅಂತೀವಿ.
ಶೀತದ ಐಸ್ ಕ್ರೀಮು, ಬಾಳೆಹಣ್ಣು ಮತ್ತು ಇಂಥದ್ದೆಲ್ಲ ತುಂಬ ಯಥೇಚ್ಛವಾಗಿ ಒಂದು ಓಕೆ.
ಹ್ಮ್. ಹಾಂ. ಹಾಂ. ಹ್ಮ್. ಹ್ಮ್. ಹ್ಮ್.
ಕೆಲವೊಮ್ಮೆ ಜಾಸ್ತಿ ತಗೊಳ್ತಾರೆ, ಗೊತ್ತಿರಲ್ಲ.
ಹಾಂ.
ಇದೆಲ್ಲ ಏನಾಗುತ್ತೆ, ಇದನ್ನು ಉಲ್ಬಣಗೊಳಿಸುವುದಕ್ಕೆ ಸಹಾಯ ಆಗುತ್ತೆ.
ಹ್ಮ್. ಅಂದರೆ ಕಫ ಉಂಟು ಮಾಡುವಂಥ ಪದಾರ್ಥಗಳು.
ಪದಾರ್ಥಗಳನ್ನು ತ್ಯಜಿಸಬೇಕಾಗುತ್ತೆ.
ಹಾಂ ಹಾಂ. ಮತ್ತು ಇದ್ರ ಜೊತೆಗೆ ಇನ್ನೇನು ಜೀವನ.
ಪೊಲ್ಯೂಷನ್ ಕಂಟ್ರೋಲ್, ಪೊಲ್ಯೂಷನಿಗೆ ಹೋಗಬಾರ್ದು.
ಹಾಂ ಹಾಂ ಹಾಂ.
ಹಾಂ ಹೌದು. ಮತ್ತು ಎಣ್ಣೆಯಲ್ಲಿ ಕರೆದದ್ದು ಜಾಸ್ತಿ ತಗೊಳ್ಬಾರ್ದು, ಈ ಥರ.
ಅದು ಹ್ಮ್ ಹ್ಮ್ ಹ್ಮ್.
ಮತ್ತೆ ಕೆಲವು
ಇನ್ನು ಪೌಷ್ಟಿಕ ಆಹಾರವನ್ನು ತಗೊಳ್ಳೇಬೇಕು.
ಪೌಷ್ಟಿಕ ಆಹಾರ ಸಾಕಷ್ಟು ಇರುತ್ತೆ.
ಹಾಂ, ಹೌದು ಹೌದು. ಬಟ್ ಅವರಲ್ಲಿ ಜೀರ್ಣ ಕಷ್ಟ ಆಗಿರುತ್ತೆ, ಯಾಕೆಂದರೆ ಮೂಮೆಂಟ್ ಇರಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ, ದೈಹಿಕವಾದ ವ್ಯಾಯಾಮ ತುಂಬ ಕಮ್ಮಿ ಆಗಿದೆ, ಕೂತಲ್ಲೇ ಇರ್ತಾರೆ.
ಹಾಂ. ಹ್ಮ್. ಹ್ಮ್.
ಒಂದು ತುಂಬ ಒಂದು ನ್ಯಾರೋ ಪರಿಸ್ಥಿತಿ ಅವರಿಗೆ.
ಹ್ಮ್, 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 ಹ್ಮ್. ಅಂದರೆ ನಿರ್ವಹಣೆಗೆ ಇನ್ನೇನೇನು ಕ್ರಮ ಅನುಸರಿಸ್ಬೇಕಾಗತ್ತೆ? ಆಹಾರ ಅಲ್ದಲೇ ಅವರು ಬೇರೆ ಏನು ಕ್ರಮ ಅನುಸರಿಸ್ಬೇಕಾಗತ್ತೆ?
ಅಂದರೆ ಮಾತ್ರೆಗಳನ್ನು ಚಿಕಿತ್ಸೆ ಚೆನ್ನಾಗಿ ಬೇಡ ಬಿಡದೆ ತಗೊಳ್ಬೇಕು.
ಹ್ಮ್. ಹ್ಮ್.
ಮತ್ತು ಆಕ್ಸಿಜನ್ ಬೇಕಾದ ಪರಿಸ್ಥಿತಿ ಬರುವಾಗ ಕಂಟಿನ್ಯೂಸ್ ಆಕ್ಸಿಜನ್ ಬೇಕು.
ಹ್ಮ್.
ವೈದ್ಯರ ಸಲಹೆಯನ್ನು ಆಗಾಗ ತಗೊಳ್ಬೇಕಾಗುತ್ತೆ.
ಹ್ಮ್, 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 ಹ್ಮ್.
ಮತ್ತು ಪೊಲ್ಯೂಷನ್ನಿಂದ ಈ ಹೊಗೆ ದೂರ ಇರಬೇಕಾಗುತ್ತೆ.
ದೂರ ಇರಬೇಕಾಗತ್ತೆ.
ಹಾಂ, ಇದೆಲ್ಲ ಉಲ್ಬಣಗೊಳಿಸುವ ಇದು.
ಹ್ಮ್. ಈಗ ಮನೆಯಲ್ಲಿ ಕೆಲವೊಂದು ಸರಿ ದೇವರಿಗೆ ಊದ್ಬತ್ತಿ ಹಚ್ಚಿಬಿಡ್ತಾರೆ.
ಮತ್ತು ಅದು ಅಷ್ಟೇ, ಅದು ತುಂಬ
ಅದೊಂಥರ ಪಾಪ ಈ ಉಸಿರಾಟದ ಸಮಸ್ಯೆ ಇರೋರಿಗೆ ಭಾಳ ತೊಂದರೆ ಆಗುತ್ತೆ.
ಭಾಳ ತೊಂದರೆ ಆಗುತ್ತೆ, ಅದು ತೊಂದರೆ ಆಗುತ್ತೆ.
ಬೇರೆಯವರು ಅರ್ಥ ಮಾಡ್ಕೋಬೇಕು ಅದನ್ನ.
ಅದನ್ನು ಅರ್ಥ ಮಾಡಿಕೊಳ್ಬೇಕು.
ಕೆಲವರು ಈ ಸುವಾಸನೆ ಬರುವಂಥ ಈ ಸೆಂಟ್ಗಳನ್ನು ಹಾಕ್ಕೊಳ್ತಿರ್ತಾರೆ.
ಸೆಂಟ್ಗಳನ್ನು ಹಾಕ್ತಾರೆ, ಅದು ಕೆಲವರಿಗೆ ಅಲರ್ಜಿ ಆಗುತ್ತೆ, ಇಂಥವರಿಗೆಲ್ಲ ಅಲರ್ಜಿ ಆಗುತ್ತೆ ಅದು.
ಹಾಂ. ಹ್ಮ್, ಹ್ಮ್. ಹಾಂ.
ಅದೆಲ್ಲ ಇವರಿಗೆ ಅದನ್ನು ಈ ರೋಗವನ್ನು ಉಲ್ಬಣಗೊಳಿಸುವಂಥ ಈ ವಸ್ತುಗಳು ಇವೆಲ್ಲ.
ಹ್ಮ್. ಹ್ಮ್. ಇನ್ನು ಎಷ್ಟರ ಮಟ್ಟಿಗೆ ಇವರು ವ್ಯಾಯಾಮ ಮಾಡ್ಬೋದು ಅಂತೀರಿ?
ಅದು ಅವರ ರೋಗ ಪರಿಸ್ಥಿತಿ ಮೇಲೆ ಹೋಗುತ್ತೆ ಸರ್.
ಹ್ಮ್.
ಹಾಂ, ರೋಗ ತೀವ್ರತೆ ಮೇಲೆ.
ಹ್ಮ್.
ತುಂಬ ಉಲ್ಬಣಗೊಂಡಿದ್ರೆ ಅವರಿಗೆ ನಡಿಲಿಕ್ಕೂ ಆಗಲ್ಲ, ಕೂತರೂ ದಮ್ಮೆ, ಮಲ್ಕೊಂಡ್ರೂ ದಮ್ಮೆ, ಅಷ್ಟು ಗ್ರೇಡ್ 4 ಆಗಿಬಿಡ್ತದೆ.
ನಡೀತಿಕ. ಹಾಂ. ಹ್ಮ್. ಹ್ಮ್.
ನಾವು ಗ್ರೇಡಿಂಗ್ ಮಾಡ್ತೀವಿ.
ಹಾಂ. ಮತ್ತು ಎತ್ತರಗಳನ್ನು.
ಅಂಥ ಅವರ ಒಂದು ಬಟ್ಟೆ ಗುಂಡಿ ಹಾಕಲಿಕ್ಕೂ ಆಗಲ್ಲ, ದಮ್ ಬಂದುಬಿಡ್ತದೆ.
ಓಹೋ!
ಅಂಥ ಪರಿಸ್ಥಿತಿಯಲ್ಲಿ ಬೆಡ್ ರಿಡನ್ ಆಗಿ ಮತ್ತು ಅವರ ಆಯುಷು ಅಷ್ಟೇ ಕಮ್ಮಿ ಆಗಿಬಿಡ್ತದೆ, ಬಹಳ ಕಷ್ಟ.
ಹ್ಮ್. ಭಾಳ ಕಷ್ಟ. ಹ್ಮ್, ಹ್ಮ್.
ಮತ್ತು ಪ್ರಾರಂಭಿಕ ಹಂತದಲ್ಲಿ ಇರುವಾಗ ಉಸಿರಾಟದ ವ್ಯಾಯಾಮ ಮಾಡಲೇಬೇಕು.
ಹ್ಮ್.
ಈ ಸ್ಪೈರೋಮೆಟ್ರಿ ಅಂತ ಹೇಳ್ತೀವಿ, ಅದು ಸಿಗ್ತದೆ ಅದು.
ಹಾಂ. ಹ್ಮ್. ಹ್ಮ್.
ಅಥವಾ ಪ್ರಾಣಾಯಾಮ, ಕೂತ್ಕೊಂಡೆ ತುಂಬ ಆಳವಾದ ಉಸಿರು ತೆಗೆದು ಬಿಡೋದು, ಇದು ದಿನಕ್ಕೆ ಒಂದು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಒಂದು 10-20 ಬಾರಿ ಮಾಡೋದು.
ಪ್ರಾಣಾಯಾಮ. ಹ್ಮ್. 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 ಹಾಂ. ಹ್ಮ್. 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 ಹ್ಮ್.
ಮಧ್ಯಾಹ್ನ ಸಮಯ ಸಿಕ್ಕಾಗೆಲ್ಲ.
ಹ್ಮ್.
ಅದಕ್ಕೆ ಆರೋಗ್ಯ ಕಾನ್ಷಿಯಸ್ ಇರಬೇಕು, ಅಂದರೆ health ಕಾನ್ಷಿಯಸ್ ಅಂತ ಹೇಳ್ತೀವಿ.
ಹ್ಮ್. ಹೌದೌದು.
ಆ ಥರ ಇದ್ದಾಗ ಶುದ್ಧ ಗಾಳಿ ಇರೋ ಕಡೆ ಹೋಗಿ ಕೂತ್ಕೊಂಡು ಅದೆಲ್ಲ ಮಾಡಿದರೆ ಸ್ವಲ್ಪ ಇಂಪ್ರೂವ್ ಬರ್ತದೆ.
ಹ್ಮ್. ಹ್ಮ್.
ಅದರೊಟ್ಟಿಗೆ ಪೌಷ್ಟಿಕ ಆಹಾರ ತಗೊಳ್ಬೇಕು.
ಹ್ಮ್.
ಮತ್ತು ಇದಕ್ಕೆ ತೊಂದರೆ ಮಾಡುವಂಥ ವಸ್ತುಗಳು, ಧೂಮಪಾನ ಇಂಥದ್ದೆಲ್ಲ ಬಿಡಬೇಕಾಗುತ್ತೆ.
ಹ್ಮ್. ಹ್ಮ್. ಅಂದರೆ ನಮ್ಮ ಶ್ವಾಸಕೋಶವನ್ನು ಬಲವರ್ಧನೆ ಮಾಡ್ಕೋಬೇಕಾಗತ್ತೆ ಈ ಪ್ರಾಣಾಯಾಮದ ಮೂಲಕ.
ಬಲವರ್ಧನೆ, ಸ್ವಲ್ಪ ಪ್ರಾಣಾಯಾಮ, ನಡೆಯುವುದು ಸ್ವಲ್ಪ ಫಾಸ್ಟ್, ಎಷ್ಟು ತಾಕತ್ತಿದೆ ಆದರೆ ಅದು ಪ್ರಾರಂಭಕ್ಕೆ ಹಂತದಲ್ಲಾದರೆ ಅವರು ಆದಷ್ಟು ಅದನ್ನು ಗುಣಮುಖ ಹಂತಕ್ಕೆ ಹೋಗಬಹುದು.
ಹಾಂ. ಹ್ಮ್. ಅವರ ಹಾಂ.
ಹಾಂ,
ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾಡಬೇಕು ಈ ವ್ಯಾಯಾಮಗಳನ್ನು.
ಮಾಡಬೇಕು. ಹೌದು ಹೌದು. ಹಾಂ, ಈಗ ಫಾರ್ ಉದಾಹರಣೆಗೆ ಈ ಕಾರ್ಪಲ್ ಮನೆಯಲ್ಲೆಲ್ಲ ಕಾಯಿಲೆ ಈ ಇದರೊಟ್ಟಿಗೆ ಬಂದಾಗ ಜಾಸ್ತಿ ಉಲ್ಬಣ ಆಗಿ ಈ ಥರ ಬಂದಾಗ ಹಾಲ್ಟದು ನಡೀಲಿಕ್ಕೆ ಆಗಲ್ಲ ಅವರಿಗೆ.
ಹ್ಮ್. ಹಾಂ. ಹ್ಮ್. ಹ್ಮ್. ಹಾಂ, ಹಾಂ, ಹಾಂ.
ಸೊ ಹಾಗೆ ಮುಂದುವರಿತಾ ಇರಬೇಕು.
ಅವ್ರಿಗೆ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟು.
ಅಷ್ಟು ಆಗೋದಿಲ್ಲ ಅವರಿಗೆ.
ಹ್ಮ್, ಹ್ಮ್, ಹ್ಮ್.
ವ್ಯಾಯಾಮ ಅಂತೇ ಆಗಲ್ಲ, ಪ್ರತಿಯೊಂದಕ್ಕೂ ಸಹಾಯ ಬೇಕು.
ಕೆಲವು ಹಾಂ, ಹಾಂ, ಹಾಂ. ಅದರಿಂದ ಇದು ಬರ್ದಿರೋ ಹಾಗೆ ತಡೆಗಟ್ಟದೆ ಒಳ್ಳೆಯದು ಅಂತೀರಿ.
ಹೌದು ಹೌದು.
ಹಾಂ. ಏನು ತಡೆಗಟ್ಟೋದಕ್ಕೆ ಏನು ಮಾಡ್ಬೋದು ಅಂತೀರಿ?
ಮೇಯ್ನಾಗಿ ಧೂಮಪಾನ ಸರ್, ಇದು ಅದೇ ಮೇಯ್ನ್ ಈಗ ಧೂಮಪಾನ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಮತ್ತು ವ್ಯಾಯಾಮ ಭಾಳ ಇಂಪಾರ್ಟೆಂಟು.
ಹಾಂ. ಹ್ಮ್. ಹ್ಮ್. ಹಾಂ. ವ್ಯಾಯಾಮ. ಹಾಂ, ಹಾಂ, ಹಾಂ.
ಪ್ರತಿ ನಮ್ಮ ಈಗಿನ ಕಾಯಿಲೆಗೆ ವ್ಯಾಯಾಮದ ಕೊರತೆ.
ಹ್ಮ್. ಹ್ಮ್.
ವ್ಯಾಯಾಮ ಮಾಡುವಾಗ ಏನಾಗುತ್ತೆ, ರಕ್ತ ಹಾರ್ಟ್ ನಮ್ಮ ಹೃದಯ ಬಡಿತ ಜಾಸ್ತಿ ಆಗುತ್ತೆ, ಅದರಿಂದ ರಕ್ತ ಚಲನೆ ಚೆನ್ನಾಗಾಗುತ್ತೆ, ಅಂಗಾಂಗಗಳ ಬೆಳೆನೆ ತುದಿವರೆಗೂ ರಕ್ತ ಚಲನೆ ಆಗಿ ಕಲ್ಮಶನೆಲ್ಲ ಶೇಖರಿಸಿ ಅದು ಹೊರಗೆ ದಬ್ತದೆ, ಮತ್ತು ಆಮ್ಲಜನಕ ಸಿಗ್ತದೆ, ಮತ್ತು ಮೆದುಳು ವಿಕಸನ ಆಗುತ್ತೆ.
ಹ್ಮ್. ಹಾಂ. ಹ್ಮ್. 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 ಹ್ಮ್.
ಈ ಥರ
ಹ್ಮ್. ಮತ್ತೆ ಈ ಮರಗಳ ಪರಾಗದಿಂದನೂ, ಗಿಡಗಳ ಪರಾಗದಿಂದಲೂ ಅಲರ್ಜಿ ಆಗುತ್ತೆ ಅಂತಾರೆ.
ಅಲರ್ಜಿ ಆಗುತ್ತೆ ಆ ಸೀಸನ್.
ಹಾಂ.
ಕೆಲವರಿಗೆ ಕೆಲವು ಸೀಸನ್, ಈಗ ಫಾರ್ ಎಕ್ಸಾಂಪಲ್ ಕೆಲವು ಸೀಸನ್ಗಳಲ್ಲಿ ಕೆಲವು ಹೂ ಬಿಡುವಾಗ ಕೆಲವರಿಗೆ ಈ asthma ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್.
ಕೆಲವು ಭತ್ತದ ಸೀಸನ್ನಲ್ಲಿ ಆಗಲ್ಲ, ಸುಗಂಧರಾಜ.
ಕೆಲವ್ರಿಗೆ ಈ ಸುಗಂಧರಾಜ ಹೂವು ಆಗಲ್ಲ. ಆ ಹಾರವನ್ನು ಹಾಕ್ಕೊಂಡ್ರೆ ಅವ್ರಿಗೆ ಅಂತವೆಲ್ಲ.
ಹೌದು ಹೌದು ಹೌದು. ಕೆಲವರಿಗೆ ಒಂದೊಂದು, ಕೆಲವರಿಗೆ ಮಲ್ಲಿಗೆ ಹೂವು ಮುಡಿಲಿಕ್ಕಾಗಲ್ಲ, ಇಷ್ಟ ಇರ್ತದೆ ಮುಡಿಲಿಕ್ಕಾಗಲ್ಲ, ಈ ಥರ ಎಲ್ಲ ಅವ ಪರಾಗ.
ಹಾಂ. ಹಾಂ, ಹಾಂ, ಹಾಂ.
ಅದಕ್ಕೆ ಈಗ ಡಿಸೆನ್ಸಿಟೈಸೇಷನ್ ಥೆರಪಿ ಬಂದಿದೆ, ಈಗ ಅಲರ್ಜಿಕ್ ಡಿಸೆನ್ಸಿಟೈಸೇಷನ್ ಅಂತ ಥೆರಪಿ ಬಂದಿದೆ, ಇಂಥವನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು.
ಹ್ಮ್, ಹ್ಮ್. ಹ್ಮ್. ಹಾಂ, ಹಾಂ.
ಬಟ್ ಒಮ್ಮೆ ಈ COPD ಕಾಯಿಲೆ ಬಂದರೆ ಫುಲ್ ಅದು ಡ್ಯಾಮೇಜ್ಡ್.
ಹಾಂ. ಹ್ಮ್. ಹ್ಮ್.
ಈ ಅಲರ್ಜಿಕ್ಕೆಲ್ಲ ಕಂಟ್ರೋಲ್ ಮಾಡ್ಬೋದು.
ಮತ್ತೆ ಈ ನಮ್ಮ ಈ ಹಾಸಿಗೆ ಆಗ್ಬೋದು, ನಾವು ಹೊದಿಕೆ ಬಳಸೋದ್ರಲ್ಲೂ ಕೂಡ ಈ ಧೂಳುಗಳು ಇರುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು. ಧೂಳು ಅದು ಈಗ ಚಳಿಗಾಲದಲ್ಲಿ ಅದು ಜಾಸ್ತಿ ಸರ್.
ಅದರಲ್ಲಿ ಕೆಲವು ಹಾಂ.
ಡಸ್ಟ್ ಮೈಟ್ಸ್ ಅಂತ ಹೇಳ್ತೀವಿ, ಚಿಕ್ಕ ನುಸಿಗಳು ಅಂದರೆ ಡಸ್ಟ್, ಅದು ಭಾಳ ಮೈಕ್ರೋಸ್ಕೋಪಿಕ್, ಆ ಕಣ್ಣಿಗೆ ಕಾಣಲ್ಲ.
ಹಾಂ, ನುಸಿಗಳು. ಹ್ಮ್. ಹಾಂ, ಕಣ್ಣಿಗೆ ಕಾಣಲ್ಲ. ಹ್ಮ್.
ಆದ್ದರಿಂದ ಈ asthma ಇರುವವರಿಗೆ ಜಾಸ್ತಿ ಆಗುತ್ತೆ ಅದು.
ಹಾಂ, ಹಾಂ, ಹಾಂ.
ಆದ್ದರಿಂದ ಈ ಏನು ಮಾಡಬೇಕಂದ್ರೆ ಈ ಸಿಂಥೆಟಿಕ್ ಯೂಸ್ ಮಾಡಬೇಕು. ಈ ಕಾಟನ್ನಲ್ಲಿ ಜಾಸ್ತಿ ಅದು, ಪ್ಯೂರ್ ಕಾಟನ್ನಲ್ಲಿ
ಹಾಂ, ಹಾಂ. ಅಂದರೆ ಅದು ಧೂಳನ್ನು ಆಕರ್ಷಿಸುತ್ತದು.
ಆಕರ್ಷಿಸ್ತದೆ.
ಈ ಹುಲ್ಲನ್ನು ಅಷ್ಟೇ. ಹಾಂ, ಹಾಂ.
ಹಾಂ ಹೌದು. ಆದ್ದರಿಂದ ಬಿಸಿಲಿಗೆ ಒಣಗಾಕಬೇಕಾಗುತ್ತೆ, ಒಣಗಾಕಿ ಉಪಯೋಗಿಸ್ಕೋಬೇಕು ದಿನ.
ಹ್ಮ್.
ಆಗ ತಡೆ ಅದು ಮತ್ತೆ ಮಲಗೋಕೆ ಮುಂಚೆ ಈ ಬೆಡ್ಶೀಟ್ ದಿಂಬು ಎಲ್ಲ ಹೊರಗಡೆ ಅದನ್ನು ಹೋಗಿ ಕ್ಲೀನ್ ಮಾಡಿ ಹೊರಗಡೆ ಮಲಗೋ ಕೋಣೆಯಿಂದ ಮತ್ತೆ ಬಂದು ಉಪಯೋಗಿಸ್ಬೇಕು.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಹ್ಮ್. ಹಾಂ.
ಬಟ್ ಆ ಕಾಟನ್ ಆದಷ್ಟು ಅವಾಯ್ಡ್ ಮಾಡಬೇಕು. ಕಾಟನಲ್ಲಿ ಇದು ಯಥೇಚ್ಛವಾಗಿ ಇರ್ತದೆ, ಕಾಮನ್.
ಹಾಂ. ಹ್ಮ್, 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 ಹ್ಮ್. ಒಂದು ಅಂಶವನ್ನು ನಾವು ಮತ್ತೆ ನಮ್ಮ ಗಾಳಿಯನ್ನು ನಾವು ಮಾಲಿನ್ಯ ಮಾಡ್ತಾ ಇರ್ತೀವಿ.
ಹೌದು ಹೌದು. ಹಾಂ ಹೌದು.
ಅದಕ್ಕೆ ಅದರಲ್ಲಿ ಏನೇನೋ ಒಂದು ತ್ಯಾಜ್ಯ ಸಿಕ್ತು ಅಂತ ಅಂದರೆ ಅದಕ್ಕೆ ಬೆಂಕಿ ಇಟ್ಟು ಹೊಗೆ ಎಬ್ಬರಿಸ್ಬಿಡೋದು, ಟೈರ್ಗಳು ಸುಡೋದು, ಇಂಥವೆಲ್ಲ ಮಾಡೋದ್ರಿಂದ ನಾವು ನಮ್ಮ
ಬೆಂಕಿ. ಹೌದು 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 ಹೌದು. ಇದರಿಂದೆಲ್ಲ ತುಂಬ ಎಫೆಕ್ಟ್ ಇದೆ, ಎಲ್ಲ ಕೆಮಿಕಲ್ಸ್ ಇದೆಲ್ಲ ತುಂಬ ಮಾರಕವಾದದ್ದು.
ಹ್ಮ್. ಅಂದರೆ ನಮ್ಮ ಗಾಳಿಯನ್ನು ನಾವು ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀವೋ ನಮ್ಮ ಶ್ವಾಸಕೋಶಕ್ಕೆ ಅಷ್ಟು ಒಳ್ಳೆಯದು.
ಹೌದು, ಅಷ್ಟು ಒಳ್ಳೆಯದು.
ಆ.
ನಮ್ಮ ತಂಗುವ ಕೋಣೆಗಳು ಇದೆಲ್ಲ ಈಸಿಯಾಗಿ ಆ್ಯಕ್ಚುಲಿ ಏರಿಯೇಷನ್ ಇರಬೇಕು, ಗಾಳಿ ಆಡಬೇಕು ಸರ್, ಸ್ವಾಭಾವಿಕವಾದ ಗಾಳಿ ಆಡಬೇಕಾಗುತ್ತೆ.
ಹ್ಮ್. ಗಾಳಿ ಆಡಬೇಕು, ಸ್ವಾಭಾವಿಕವಾದ ಗಾಳಿ. ಮತ್ತು AC ಎಲ್ಲ ಬಳಸ್ತಾರಲ್ಲ, ಅದು
ಮರ ಗಿಡಗಳನ್ನು ಜಾಸ್ತಿ ನಟ್ಕೋಬೇಕು ಸುತ್ತಮುತ್ತ.
AC ಎಲ್ಲ ಬಳಸ್ತಾರಲ್ಲ ಕೆಲವರು.
ಹಾಂ, ACಯಲ್ಲೂ ಇದು ಬರುವ ಚಾನ್ಸಸ್ ಇದೆ.
ಹಾಂ.
ವಿಂಟರ್ನಲ್ಲಿ ಅದು ಧೂಳು ಶೇಖರಣೆ ಆಗಿರ್ತದೆ, ಮತ್ತು ಡ್ರೈ ಏರ್ ಬರ್ತದೆ.
ಹ್ಞೂ
ಅದರಿಂದ ಡ್ರೈ ಏರ್ ಬಂದಾಗ ಶ್ವಾಸನಾಳಗೆಲ್ಲ ಡ್ರೈ ಆಗಿ ಪುನಃ ಡ್ಯಾಮೇಜ್ ಆಗುತ್ತೆ ಕೆಲವರಿಗೆ.
ಹ್ಞೂ ಹ್ಞೂ ಹ್ಞೂ.
ಈ asthma ಎಲ್ಲ ಇದ್ದವರಿಗೆ ಬೇಗ ಪ್ರಾಬ್ಲಮ್, COPD ಇದ್ದವರಿಗೆ ಇನ್ನೂ ಪ್ರಾಬ್ಲಮ್ ಬರ್ತದೆ.
ಫ್ಯಾನ್ಗಳು ಹಾಕ್ಕೊಳ್ಳೋದ್ರಿಂದ
ಫ್ಯಾನ್ಗಳು ಹಾಕೋದ್ರಿಂದ ಈ ಕಿಟಕಿ ಬಾಗಿಲೆಲ್ಲ ಓಪನ್ ಇದ್ದಾಗ ಫ್ಯಾನ್ಗಳು ಅಷ್ಟು ತೊಂದರೆ ಕೊಡಲ್ಲ.
ಹಾಂ ಮುಚ್ಚಿದ್ರೆ ತೊಂದರೆ ಆಗುತ್ತೆ.
ಮುಚ್ಚಿದರೆ ಪುನಃ ಅದೇ ಸ್ಥಿತಿ, ಅದು ಇದ್ದ ಗಾಳಿಯನ್ನೇ ಅದು ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಸೊ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಮ್ಮ ಜೀವನ ಶೈಲಿ ಮತ್ತು ಈ COPDಗೆ ಸಾಕಷ್ಟು ಸಂಬಂಧ ಇದೆ.
ಸಂಬಂಧ ಇದ್ದೇ ಇದೆ ಸರ್, ಅದು ಹಾಗೆ ಬರಲ್ಲ.
ಮುಖ್ಯವಾಗಿ ತಾವು ತಿಳಿದಾಗೆ ಧೂಮಪಾನ, ಇದರಿಂದ ದೂರ ಇರಬೇಕು.
ಧೂಮಪಾನ ದೂರ ಇರಬೇಕು
ಅದು ಮೂಲ ಕಾರಣ ಆಗುತ್ತೆ.
ಮೂಲ ಕಾರಣ.
ಅದು ಧೂಮಪಾನ ಮಾಡಿದಾದ್ಮೇಲೆ ನಮ್ಮ ಶ್ವಾಸಕೋಶಗಳು ನಿಶಕ್ತಿಯಾಗಿ ಈ ಒಂದು ಸ್ಥಿತಿಗೆ ಬಂದ್ಬಿಡುತ್ತೆ.
ಹಾಂ, ಅಂದರೆ ಶ್ವಾಸನಾಳಗಳೆಲ್ಲ ಡ್ಯಾಮೇಜ್ ಆಗಿಬಿಡ್ತದೆ, ನ್ಯಾಚುರಲ್ ಪ್ರಕ್ರಿಯೆದು ಇದೆ ಹೋಗ್ಬಿಡ್ತದೆ ಸರ್ ಅದು.
ಹ್ಞೂ ಹ್ಞೂ. ಹಾಂ.
ಹಾಂ, ಫುಲ್ಲಿ ಅನಾಟಮಿಯೇ ಚೇಂಜ್ ಆಗಿಬಿಡ್ತದೆ ಅದು. ಹಾಂ, ಅಂಗರಚನೆ ಚೇಂಜ್ ಆಗಿಬಿಡ್ತದೆ ಶ್ವಾಸಕೋಶದ್ದು.
ಓ, ಅದು ಅದು ತನ್ನ ಸಾಮಾನ್ಯವಾದ ಕೆಲಸವನ್ನು ಮಾಡೋದಕ್ಕೆ ಆಗೋದಿಲ್ಲ ಅದಕ್ಕೆ.
ಮಾಡೋದಿಲ್ಲ, ಅದು ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ, ಕೆಲವು ಭಾಗದಲ್ಲೆಲ್ಲ ಎಂಫಿಸಿಮಾ ಅಂತ ಹೇಳ್ತೀವಿ, ಗುಳ್ಳೆಗಳ ಥರ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಅದು ತೂತಾಗೋ ಚಾನ್ಸಸ್ ಇರ್ತದೆ ಶ್ವಾಸಕೋಶ.
ಹ್ಞೂ ಹ್ಞೂ ಹ್ಞೂ
ತುಂಬ ಕೆಲವೊಮ್ಮೆ ತುಂಬ ವಾಯು ತಗೊಂಡಾಗ, ಫೋರ್ಸ್ಫುಲ್ಲಾಗಿ ತಗೊಂಡಾಗ ಏನಾಗುತ್ತೆ, ತೂತಾಗುತ್ತೆ.
ಹ್ಞೂ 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 ಹ್ಞೂ
ಹಾಂ, ಈ ಡ್ಯಾಮೇಜಿಂದ ಆಗ ನ್ಯೂಮೋಥೊರೆಕ್ಸ್ ಆಗುವ ಚಾನ್ಸಸ್ ಇರ್ತದೆ.
ಹ್ಞೂ
ಆಗ ಪುನಃ ಪ್ರಾಬ್ಲಮ್. ನ್ಯೂಮೋಥೊರೆಕ್ಸ್ ಅಂದರೆ ಆ ಶ್ವಾಸಕೋಶ ಒಡೆದು ಶ್ವಾಸ ಈ ಚೆಸ್ಟ್ನಲ್ಲಿ ಗಾಳಿ ತುಂಬಿಕೊಳ್ತದೆ.
ಹ್ಞೂ. ಓಹೋ.
ಆಗ ಪ್ರಾಣಕ್ಕೆ ಅಪಾಯ ಆಗೋ ಚಾನ್ಸಸ್ ತುಂಬ.
ಹ್ಞೂ
ಇಮಿಡಿಯೇಟ್ ಆಸ್ಪತ್ರೆಗೆ ಹೋಗಬೇಕು, ಎಮರ್ಜೆನ್ಸಿ.
ಹ್ಞೂ. ಆತ್ಮೀಯ ಕೇಳಿಗರೆ, ತಮಗೆ ಈ ಶ್ವಾಸಕೋಶದ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳು, ಅದರಲ್ಲೂ ಈ COPD ಈ ಕಾಯಿಲೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಂ ಜ್ಞಾನಮಣಿ ನಾಣಯ್ಯ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9448072625. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9448072625. ತುಂಬ ಸಂತೋಷ ಡಾಕ್ಟರ್ ಜ್ಞಾನಮಣಿ ನಾಣಯ್ಯ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಶ್ವಾಸಕೋಶದ ಮುಖ್ಯ ಕಾಯಿಲೆಯಾದಂಥ COPD ಇದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ.
ಹೌದು,
ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಶ್ವಾಸಕೋಶದ ಸಮಸ್ಯೆ ಹಾಗೂ ಉಸಿರಾಟದ ಸಮಸ್ಯೆ ಈ ಕುರಿತು ತೀವ್ರ ನಿಗಾ ಘಟಕದ ಡಾಕ್ಟರ್ ಎಂ ಜ್ಞಾನಮಣಿ ನಾಣಯ್ಯ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.